ನೀವು ದುಡಿತಿರೋದು ಏನಕ್ಕೋಸ್ಕರ ಸರ್? ನಿಮ್ ದೇಹಕ್ಕೋಸ್ಕರ ತಾನೆ, ಯಾರಿಗೋಸ್ಕರ ಅಲ್ಲ. ನಾವ್ ಚೆನ್ನಾಗಿದ್ರೆ ಎಲ್ಲ ಚೆನ್ನಾಗಿರ್ತೀವಿ, ನಾವ್ ಚೆನ್ನಾಗಿಲ್ಲ ಅಂದ್ರೆ ಯಾರು ಚೆನ್ನಾಗಿಲ್ಲ. ಇವತ್ತು ಬನ್ನಿ ಅಕ್ವಾ ಕ್ಲೈನ್ಗೆ ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಆಫ್ ನಿಮ್ಗೆ ಎಲ್ಲಾ ಪ್ರಾಡಕ್ಟ್ ಕೊಡ್ತಾ ಇದೀನಿ. ನೀವು ಕಂಪ್ಲೀಟ್ ಆಗಿ ನೋಡ್ತಾ ಇದೀರಲ್ಲ, ಸೊ ಇದೆಲ್ಲ ಫಿಫ್ಟಿ ಪರ್ಸೆಂಟ್ ಆಫ್ ನಿಮ್ಗೆ.
ಓಕೆ,
ಟಾಪ್ ಎಂಡ್ ಮಾಡಲ್ ತಗೊಳ್ಳಿ ನಮ್ಮ ಹತ್ರ ಫಿಫ್ಟಿ ಪರ್ಸೆಂಟ್, ಲೋಯೆಸ್ಟ್ ಪ್ರೈಸ್ ಅಲ್ಲಿ ತಗೊಳ್ಳಿ ಫಿಫ್ಟಿ ಪರ್ಸೆಂಟ್. ಬರ್ರೆ ಎಷ್ಟು ಕೊಡ್ತೀನಿ ಹೇಳಿ? ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀನಿ ಸರ್ ನಾನು.
ಬರೀ ಸಾವಿರದ ಎರಡ್ನೂರು ರೂಪಾಯಿಗೆ.
ಬರ್ರೆ ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀನಿ ಸರ್ ನಿಮ್ಗೆ. ಬನ್ನಿ ಬೇಗ. ಇಲ್ಲ ಹಾರ್ಟ್ ಅಟ್ಯಾಕ್ ಆಯ್ತು, ಇಲ್ಲ ಹಾರ್ಟ್ ಅಟ್ಯಾಕ್ ಆಯ್ತು, kidney stones, back pains, bones ಎಲ್ಲ ನಿಮ್ಗೆ ಸ್ಟಾರ್ಟ್ ಆಗ್ತೈತೆ. ಸುಮ್ ಸಿಂಪ್ಲಿ ಸಿಂಪ್ಲಿ ರೀಸನ್ಗೆ ಏನಕ್ಕೆ ಹೇಳಿ?
ಓಕೆ,
ಸೆವೆಂಟಿ ಫೈವ್ ಪರ್ಸೆಂಟ್ ನಮ್ಮಲ್ಲಿ ವಾಟರ್ ಇದೆ ಸರ್ ಇದರಲ್ಲಿ.
ಹೌದು,
ಸೊ ಅದಕ್ಕೋಸ್ಕರ ನೀವು ಒಳ್ಳೆ ವಾಟರ್ ಪ್ಯೂರಿಫೈಯರ್ ತಗೊಳ್ಬೇಕಂದ್ರೆ ಈ ಅಕ್ವಾ ಕ್ಲೈನಿಗೆ ಬಂದ್ರೆ ನಿಮ್ಗೆ ಒಳ್ಳೆ ವಾಟರ್ ಪ್ಯೂರಿಫೈಯರ್ ನಾವು ದೊಡ್ಡ ಸಂಪಾದನೆ ಸರ್ ಇವತ್ತು.
ಆರೋಗ್ಯವೇ ದೊಡ್ಡ ಸಂಪತ್ತು ಅಲ್ವಾ?
ಇವತ್ತು ನೀವು ವಾಟರ್ ಪ್ಯೂರಿಫೈಯರ್ ತಗೊಳ್ಳಿ ನೀವು. ಸೊ ಇದರಲ್ಲಿ ವಿತ್ ಮಿನರಲ್ಸ್ ನಿಮಗೆ ಆಡ್ ಮಾಡ್ಕೊಡ್ತೀನಿ. ಕಾಪರ್ ಬೇಕಾ, ಅಲ್ಕಲೈನ್ ಬೇಕಾ, ಜಿಂಕ್ ಬೇಕು, ಯಾವ್ದು ಬೇಕಾದ್ರೂ ನಿಮ್ಗೆ ಮಾಡ್ಕೊಡ್ತೀನಿ ಸರ್. ಆಲ್ ಓವರ್ ಇಂಡಿಯಾ ಅಲ್ಲಿ ಕಳಿಸ್ಕೊಡ್ತೀನಿ ಸರ್ ನಿಮ್ಗೆ.
Okay,
L transport, post office, courier ಮಾಡ್ಕೊಡ್ತೀವಿ ಸರ್ ನಿಮ್ಗೆ.
Courier, ಓಕೆ,
ಅಂಡ್ ಏನ್ ಬೇಕಾದ್ರೂ ನಿಮ್ಗೆ ಇಲ್ಲಿ ಬಂದ್ರೆ ವಿಸಿಟ್ ಮಾಡಿದ್ರು ಇನ್ನ ಮಾಹಿತಿ ಕೊಡ್ತೀವಿ. ಇದ್ರ ಜೊತೆ ನಿಮ್ ಬೋರ್ ವಾಟರ್ಗೆ ಯಾವ್ದು, ಕಾವೇರಿ ವಾಟರ್ಗೆ ಯಾವ್ದು, ಅಂಡ್ ಮಿಕ್ಸ್ ವಾಟರ್ಗೆ ಯಾವ್ದು ಅಂತ ಒಂದು ಮಾಹಿತಿ ನಾವು ಕೊಡ್ತೀವಿ ನಿಮ್ಗೆ. ಒಂದು ಗುಡ್ ಆಫರ್ ಏನಂದ್ರೆ ಇ ಎಂ ಐ ಆಪ್ಷನ್ ಮಾಡ್ಕೊಡ್ತೀವಿ ಬಜಾಜ್ ಅಲ್ಲಿ ಮಾತ್ರ ನಿಮ್ಗೆ ಬಿ ಎಂ I ಮಾಡ್ಕೊಡ್ತೀವಿ.
ಇ ಎಂ I ಬೇಕಾದ್ರೆ ಮಾಡ್ಕೊಡ್ತೀರಿ ಬಜಾಜ್ card ಇದ್ರೆ.
ಔಟ್.
ಸೊ ವೀಕ್ಷಕರೇ ನಮಸ್ಕಾರ. ಸೊ ವೀಕ್ಷಕರೇ ನಮಸ್ಕಾರ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಸೊ ನೋಡ್ತಾ ಇದ್ದೀರಾ, ಸೆಕೆಂಡ್ ಟೈಮ್ ಬಂದಿದ್ದೀನಿ ನಾನು ಅಕ್ವಾ ಕ್ಲೈನ್ಗೆ. ಸೊ ಪ್ರತಿಯೊಬ್ಬರಿಗೆ ಏನಂತಂದ್ರೆ ಆರೋಗ್ಯ ಅನ್ನೋದೇ ಒಂದು ದೊಡ್ಡ ಸಂಪತ್ತು ದುಡ್ಡಿಗಿಂತಾನು. ಮನೆ ಮನೆಗೂ ಹಳ್ಳಿ ಹಳ್ಳಿಗೂ ಎಲ್ಲಾ ಕಡೆನೂ ಬೇಕಾಗುವಂತ ವಾಟರ್ ಪ್ಯೂರಿಫೈರ್ ಏನಂತಂದ್ರೆ ಫಿಫ್ಟಿ ಪರ್ಸೆಂಟ್ ಆಫರ್ ಅಲ್ಲಿ ಕೊಡ್ತಾ ಇದ್ದಾರೆ ಅವರು. ವಾರಂಟಿ, ಗ್ಯಾರಂಟಿ, ಸರ್ವಿಸ್ ಮತ್ತೆ ಹಳ್ಳಿ ಹಳ್ಳಿಗೂ ಕಳಿಸ್ಕೊಡ್ತಾ ಇದ್ದಾರೆ. ಸೊ ನೋಡಿ ಕಾಣ್ತಿದೆ ಎಲ್ಲಾ ಟೈಪ್ಸ್ ಏನಂತಂದ್ರೆ ಮಾಡಲ್ಸ್, ವೇರಿಯಂಟ್ಸ್ ಇದೆ. ಇದನ್ನ ತುಂಬಾ ಜನ ಫಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ ಅಂತ ಹೇಳಿದ್ದಾರೆ. ಮತ್ತೊಮ್ಮೆ ಬಂದಿದ್ದೀನಿ, ಹೊಸ ವರ್ಷಕ್ಕೆ ಫಿಫ್ಟಿ ಪರ್ಸೆಂಟ್ ಏನಂತಂದ್ರೆ ಆಫರ್ ಇದೆ ಅಂತ ಹೇಳಿದ್ದಾರೆ. ಬನ್ನಿ ನಮ್ ಜೊತೆ ಸರ್ ಇದ್ದಾರೆ, ಅವಳಿಂದ ಏನಂತಂದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲ, ಹಾಯ್ ಸರ್, ನಮಸ್ತೆ.
ಆಯ್ತು, ನಮಸ್ತೆ ಸರ್. ಏನ್ ಆರಾಮ ಚೆನ್ನಾಗಿದ್ದೀರಾ? ಈ ಸರ್ ನೀವು ಒಬ್ಬರೇ ಚೆನ್ನಾಗಿದ್ರೆ ಸಾಕಾ?
ಸೂಪರ್ ಆಗಿದೆ ಸರ್.
ನಿಮ್ ಜೊತೆ ನಿಮ್ ಫ್ಯಾಮಿಲಿ ಎಲ್ಲ ಚೆನ್ನಾಗಿರ್ಬೇಕು ಸರ್. ಬನ್ನಿ ಅಕ್ವಾ ಕ್ಲೈನ್ಗೆ ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಆಫ್ ನಿಮ್ಗೆ ಎಲ್ಲಾ ಪ್ರಾಡಕ್ಟ್ ಕೊಡ್ತಾ ಇದೀನಿ. ನೀವು ಕಂಪ್ಲೀಟ್ ಆಗಿ ನೋಡ್ತಾ ಇದೀರಲ್ಲ, ಸೊ ಇದೆಲ್ಲ ಫಿಫ್ಟಿ ಪರ್ಸೆಂಟ್ ಆಫ್ ನಿಮ್ಗೆ.
ಓಕೆ,
ಟಾಪ್ ಎಂಡ್ ಮಾಡಲ್ ತಗೊಳ್ಳಿ ನಮ್ಮ ಹತ್ರ ಫಿಫ್ಟಿ ಪರ್ಸೆಂಟ್, ಲೋಯೆಸ್ಟ್ ಪ್ರೈಸ್ ಅಲ್ಲಿ ತಗೊಳ್ಳಿ ಫಿಫ್ಟಿ ಪರ್ಸೆಂಟ್. ಬರ್ರೆ ಎಷ್ಟು ಕೊಡ್ತೀನಿ ಹೇಳಿ? ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀನಿ ಸರ್ ನಾನು.
ಬರೀ ಸಾವಿರದ ಎರಡ್ನೂರು ರೂಪಾಯಿಗೆ.
ಬರ್ರೆ ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀನಿ ಸರ್ ನಿಮ್ಗೆ. ಬನ್ನಿ ಬೇಗ.
ನಿಮ್ಮ ಪರಿಚಯ, ಕಂಪನಿ ಪರಿಚಯ ತಿಳಿಸ್ಕೊಡಿ.
ಖಂಡಿತ ಸರ್ ಬಂದಿದ್ದ ಸರ್. ಎಲ್ಲೂ ಇಲ್ಲ ಹುಡ್ಕೊಳಂಗಿಲ್ಲ ನೀವು ಸರ್. ನವರಂಗ್ ಥಿಯೇಟರ್ ಹತ್ರ, ನವರಂಗ್ ಥಿಯೇಟರ್ ನೆಕ್ಸ್ಟ್ ನೀವು ಮಲ್ಲೇಶ್ವರಂಗೆ ಹೋಗ್ತೀರಲ್ಲ, ಆ ನವರಂಗ್ ಥಿಯೇಟರ್ ಮಲ್ಲೇಶ್ವರಂ ಹೋದಾಗ pillar number, metro pillar number triple two ಅದರ ಆಪೋಸಿಟ್ ಇದೆ ನಿಮ್ಗೆ. ಇದೆಲ್ಲ ಬರೀ ನಿಮ್ಗೆ ಹೋಲ್ಸೇಲ್ ಮ್ಯಾನುಫ್ಯಾಕ್ಚರಿಂಗ್ ಔಟ್ಲೆಟ್ ಅಲ್ಲಿ ಸಿಗ್ತಾ ಇದೆ ನಿಮ್ಗೆ. ಇದು ಕಂಪ್ಲೀಟ್ ಆಗಿ ನಿಮ್ಗೆ ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ ಇರುತ್ತೆ. ನೀವು ಇಲ್ಲೇ ಅಂತ ಅಲ್ಲ, ಬರೀ ಬೆಂಗಳೂರಲ್ಲ, ಹಳ್ಳಿಯಲ್ಲೂ ಯೂಸ್ ಮಾಡ್ಬೋದು ನೀವು. ಎಲ್ ಬೇಕಾದ್ರೂ ನೀವು ಆರ್ಡರ್ ಮಾಡಿದ್ರೆ ನಾವು ನಿಮಗೆ ತಿಳಿಸ್ಕೊಡ್ತೀವಿ ಕಳಿಸ್ಕೊಡ್ತೀವಿ ಸರ್ ಖಂಡಿತ.
ಎಲ್ಲಿ ಬೇಕಾದ್ರೆ ಕಳಿಸ್ಕೊಡ್ತೀರಾ ಸರ್? ಸರ್, ಈಗ water filter fifty percent offer ಅಂತ ಹೇಳಿದ್ರಿ, ವಾಟರ್ ಫಿಲ್ಟರ್ ನಾನೇ ಏನಕ್ಕೆ ಬಳಸ್ಬೇಕು ಸರ್?
ಹೌದು ಸರ್,
ಜನರಿಗೆ ಇನ್ನ ಅದ್ರ ಬಗ್ಗೆ ಗೊತ್ತೇ ಇಲ್ಲ ಅಲ್ವಾ?
ಹೌದು. ಕಣ್ ತುಂಬಾ ಜನ ಗೊತ್ತಿಲ್ಲ. ಕೆಲವ್ರು ಏನ್ ಅನ್ಕೊಂತಾರೆ, ನಾವು ಟ್ಯಾಪ್ ವಾಟರ್ ಕುಡಿತೀವಿ ಸಾಕು ಅಂತ.
ಇನ್ ಸಫರ್ ಏಜ್ ಆಗ್ತಾ ಆಗ್ತಾ ಏನಾಗುತ್ತೆ ಅವ್ರಿಗೆ, ಇವಾಗೆಲ್ಲ ನೋಡ್ತಾ ಇದ್ರಲ್ಲ ಸರ್, ಬೆಳಿಗ್ಗೆ ಎದ್ರೆ ನ್ಯೂಸ್ ಅಲ್ಲಿ ಏನು, ಅಯ್ಯೋ ಅಲ್ಲಿ ಹಾರ್ಟ್ ಅಟ್ಯಾಕ್ ಆಯ್ತು, ಇಲ್ಲಿ ಹಾರ್ಟ್ ಅಟ್ಯಾಕ್ ಆಯ್ತು, kidney stones, back pains, bones ಎಲ್ಲ ನಿಮ್ಗೆ ಸ್ಟಾರ್ಟ್ ಆಗ್ತೈತೆ. ಸುಮ್ ಸಿಂಪ್ಲಿ ಸಿಂಪ್ಲಿ ರೀಸನ್ಗೆ.
ಓಕೆ,
ಏನಕ್ಕೆ ಹೇಳಿ, ಸೆವೆಂಟಿ ಫೈವ್ ಪರ್ಸೆಂಟ್ ನಮ್ಮಲ್ಲಿ ವಾಟರ್ ಇದೆ ಸರ್ ಇದರಲ್ಲಿ.
ಹೌದು,
ಸೊ ಅದಕ್ಕೋಸ್ಕರ ನೀವು ಒಳ್ಳೆ ವಾಟರ್ ಪ್ಯೂರಿಫೈಯರ್ ತಗೊಳ್ಬೇಕಂದ್ರೆ ಈ ಅಕ್ವಾ ಕ್ಲೈನಿಗೆ ಬಂದ್ರೆ ನಿಮ್ಗೆ ಒಳ್ಳೆ ವಾಟರ್ ಪ್ಯೂರಿಫೈಯರ್ ನಾವು ದೊಡ್ಡ ಸಂಪಾದನೆ ಸರ್.
ಆರೋಗ್ಯವೇ ದೊಡ್ಡ ಸಂಪತ್ತು ಅಲ್ವಾ?
ಇವತ್ತು ಇವತ್ತು ನೀವು ದುಡಿತಿರೋದು ಏನಕ್ಕೋಸ್ಕರ ಸರ್? ನಿಮ್ ದೇಹಕ್ಕೋಸ್ಕರ ತಾನೆ, ಯಾರಿಗೋಸ್ಕರ ಅಲ್ಲ. ನಾವ್ ಚೆನ್ನಾಗಿದ್ರೆ ಎಲ್ಲ ಚೆನ್ನಾಗಿರ್ತೀವಿ, ನಾ ಚೆನ್ನಾಗಿಲ್ಲ ಅಂದ್ರೆ ಯಾರು ಚೆನ್ನಾಗಿಲ್ಲ ಇವತ್ತು. ಸೊ ಅದಕ್ಕೋಸ್ಕರ ನೀವು ಸರ್ ಇವತ್ತು ನೀವು ಪ್ರಾಮಿಸ್ ಮಾಡ್ಕೊಳ್ಳಿ, ನಾನಂತಲ್ಲ ನಮ್ ಫ್ಯಾಮಿಲಿ, ನಮ್ ಮಕ್ಳು ಎಲ್ಲರ ಫ್ಯಾಮಿಲಿ ಚೆನ್ನಾಗಿರ್ಬೇಕು.
ಇವತ್ತು
ನೀವೊಬ್ರು ತಗೊಂಡೋದ್ರೆ ಚೆನ್ನಾಗಿರಲ್ಲ, ನಿಮ್ ಫ್ಯಾಮಿಲಿ ಜೊತೆ ನೀವ್ ಒಬ್ರು ಅಂತ ಒಬ್ರು ಚೈನ್ ಲಿಂಕ್ ಆಗುತ್ತೆ. ಅದಕ್ಕೋಸ್ಕರ ಎಲ್ಲರಿಗೂ ಒಂದು ಬೆನಿಫಿಟ್ ಆಗುತ್ತೆ. ನೀವು ವಾಟರ್ ಪ್ಯೂರಿಫೈಯರ್ ತಗೊಳ್ಳಿ ನೀವು. ಸೊ ಇದರಲ್ಲಿ ವಿತ್ ಮಿನರಲ್ಸ್ ನಿಮಗೆ ಆಡ್ ಮಾಡ್ಕೊಡ್ತೀನಿ. ಕಾಪರ್ ಬೇಕಾ, ಅಲ್ಕಲೈನ್ ಬೇಕಾ, ಜಿಂಕ್ ಬೇಕು, ಯಾವ್ದು ಬೇಕಾದ್ರೂ ನಿಮ್ಗೆ ಮಾಡ್ಕೊಡ್ತೀನಿ ಸರ್.
ಯಾವ್ದು ಬೇಕಾದ್ರೂ ಮಾಡಿಕೊಡ್ತಾರೆ.
ಖಂಡಿತ ಯಾವ್ದು ಬೇಕಾದ್ರೂ
ಓಕೆ, ಯಾವ ತರ ಇದೆ ಸರ್? ಫಿಫ್ಟಿ ಪರ್ಸೆಂಟ್ ಆಫರ್ ಯಾವ ಇದೆ ತಿಳಿಸ್ಬಿಡಿ ಸರ್.
ಸರ್. ಫಿಫ್ಟಿ ಪರ್ಸೆಂಟ್ ನೋಡ್ತಾ ಇದ್ರಲ್ಲ, ಇದು ಇದು ಹದಿನಾರುವರೆ ಸಾವಿರ ನಿಮ್ಗೆ ಡಿಸ್ಕೌಂಟ್ ಹೋಗಿ ನಿಮ್ಗೆ ಏಳುವರೆ ಸಾವಿರ ಕೊಡ್ತೀನಿ ಸರ್.
ಓಕೆ
ಇದು ಇಪ್ಪತ್ತೊಂದ್ ಸಾವಿರ ನಿಮ್ಗೆ ಡಿಸ್ಕೌಂಟ್ ಹೋಗಿ ನಿಮ್ಗೆ ಹತ್ತು ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಸರ್.
ಓಕೆ,
ಇದು ಇಪ್ಪತ್ನಾಲ್ಕು ಸಾವಿರ ಸಾವಿರ ರೂಪಾಯಿ ಟಚ್ ವೆದರ್ ಸರ್ ಇದು.
ಓ
ಎನ್ ಸೀರೀಸ್ ತುಂಬಾ ಚೆನ್ನಾಗಿದೆ, U V F.
Look design ಎಲ್ಲ.
ಹೌದು, ಹನ್ನೆರಡು ಸಾವಿರ ರೂಪಾಯಿ ಕೊಡ್ತೀನಿ.
ಓಕೆ
ಇದಂತೂ ಹದಿಮೂರು ಸಾವಿರ ರೂಪಾಯಿ ಲೀಟರ್ ಟ್ಯಾಪ್ ನೋಡಿ ಸರ್, ಎಷ್ಟು ಚೆನ್ನಾಗಿದೆ.
ಅಲ್ವಾ?
Tank L E D light ಬರುತ್ತೆ ಇದರಲ್ಲಿ.
ಓ
ತುಂಬಾ ಚೆನ್ನಾಗಿದೆ ಸರ್. ಇದು ಬಂದು ಇಪ್ಪತ್ನಾಲ್ಕು ಸಾವಿರ ನಿಮ್ಗೆ ಹನ್ನೊಂದು ಸಾವಿರ ರೂಪಾಯಿ ಕೊಡ್ತೀನಿ.
ಓಕೆ, ಮಾತಾಡಂಗಿಲ್ಲ ಅದ್ರ ಬಗ್ಗೆ.
ಇದಂತೂ ಬಿಡಿ ಸರ್, ಸೂಪರ್. ನಮ್ಮಲ್ಲಿ ಮಾತಾಡಂಗಿಲ್ಲ, ಕಸ್ಟಮರ್ ಇಲ್ಲಿ ಕ್ಯೂ ನಿಂತ್ಕೊಂತಾರೆ.
ಓಕೆ, ಹಾ, ಏನ್ ಸರ್, ಏನ್ ಇದು ಬೇಕು ಇದು ಬೇಕಂದ್ರೆ ಏನಿದೆ ಸರ್?
ಏನ್ ಎತ್ತರೆ ಸರ್, ಇದ್ಬೇಕು ಇದ್ಬೇಕು ಸರ್, ಅದ್ಬೇಕು ಇದ್ಬೇಕು ಸರ್. ಇದು ಏನಕ್ಕೆ ಅಂದ್ರೆ ಇದರಲ್ಲಿ ನಿಮ್ಗೆ ಕಂಪ್ಲೀಟ್ ಮಿನರಲ್ಸ್ ಎಲ್ಲ ಆಡ್ ಆಗ್ಬರುತ್ತೆ ಸರ್ ಇದರಲ್ಲಿ.
ಓ ಕಂಪ್ಲೀಟ್ ಆಗಿ.
ಆ ಹೌದು, R O U V U F T D S control and ಎಲ್ಲದಕ್ಕೂ ತುಂಬಾ ಒಳ್ಳೇದು. ಇನ್ನೊಂದ್ ಏನಕ್ಕೆ ಬೋನ್ಸ್ ತುಂಬಾ ಒಳ್ಳೇದು ಸರ್. ಇವತ್ತು ಏನಾದ್ರು ಎತ್ತಿದ್ರೆ ಆ ಅಂತೀರಾ, ಏನಕ್ಕೆ ಹೇಳಿ, ನೀರ್ ಕರೆಕ್ಟ್ ಆಗಿ ಕುಡ್ದಿರಲ್ಲ, ಅದಕ್ಕೋಸ್ಕರ ತಾನೇ ಜಾಯಿಂಟ್ಸ್ ಎಲ್ಲ ಜಾಮ್ ಆಗ್ಬಿಟ್ಟಿರುತ್ತೆ.
ಹೌದು ಹೌದು,
ಆ ನೀರು ನಿಮ್ಗೆ ಆಕ್ಷನ್ ಆದಾಗ ಬಾಡಿನೂ ನಮ್ದು ಆಕ್ಷನ್ ಆಗಿರುತ್ತೆ ಶಕ್ತಿಯಾಗಿ. ಸೊ ಅದರಿಂದ ಈ ತಗೊಳ್ಳಿ ನೀವು, ತುಂಬಾ ಚೆನ್ನಾಗಿದೆ.
ಓಕೆ,
ಟ್ವೆಲ್ ಸ್ಟೇಜ್ ಫಿಲ್ಟ್ರೇಷನ್ ಆಗುತ್ತೆ. ಮಾರ್ಕೆಟ್ ಅಲ್ಲಿ ಇಪ್ಪತ್ ಸಾವಿರ ರೂಪಾಯಿ, ನಿಮ್ಗೆ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತೀನಿ.
ಹನ್ನೆರಡು ಸಾವಿರಗೆ
ಬರೀ ಹನ್ನೆರಡು ಸಾವಿರ. ಯಾರಿಗೆ? ನಮ್ ಕನ್ನಡದ ಜನರಿಗೆ ಮಾತ್ರ ಇದು ಸಿಗೋದು.
ಖಂಡಿತ ಸರ್, ಖಂಡಿತ.
ಹಾ ಹೌದು. ಇದು ಬಂದ್ಬಿಟ್ಟು ನಿಮ್ಗೆ ಮೂವತ್ ಸಾವಿರ ರೂಪಾಯಿ ಇದೆ, ಇದು ಹದಿನೈದು ಸಾವಿರ ರೂಪಾಯಿ ಕೊಡ್ತೀನಿ.
ಮಾರ್ಕೆಟ್ ಅಲ್ಲಿ ಮೂವತ್ತು ಸಾವಿರ ಇದೆ.
ಮಾರ್ಕೆಟ್ ಅಲ್ಲಿ ಮೂವತ್ತು ರೂಪಾಯಿ, ನಾನು ಹದಿನೈದು ಸಾವಿರ ರೂಪಾಯಿ. R O U V U F T D S controller ಮತ್ತೆ ಜಿಂಕು ಅಲ್ಕಲೈನ್ ಕಾಪರ್
Okay okay, ಏನ್ ಸರ್ ಪೂರ ಎಲ್ಲಾನು ಟಾಪ್ ಎಂಡ್ ತರ ಇದೆ ಮಾಡೋದೆಲ್ಲ ಇದನ್ನು ಅಲ್ವಾ?
ತುಂಬಾ ಚೆನ್ನಾಗಿದೆ ಸರ್ ಇದು ಸರ್.
ಲುಕ್ ಡಿಸೈನ್ ಎಲ್ಲ.
ಹೌದು ಸರ್, ಇದು ನೋಡ್ತಾ ಇದೀರಲ್ಲ, ಇದು ಸೇಮ್ ಕಾಣ್ತಿದೆ.
ಓಕೆ,
ಏನ್ ಎರಡು ಹುಡುಗಿನೂ ಒಂದೇ ತರ ಇದೆ ಅನ್ಕೊಂಡ್ಬೇಡಿ.
ಹೌದು,
ಇದು ಬಿಚ್ಬಿಟ್ಟು ನೀವು ಬೇಕಾದ್ರೆ ಟಿ ಡಿ ಎಸ್ ಕಂಟ್ರೋಲ್ ಮಾಡ್ಬೋದು ಇದಲ್ಲಿ.
ಹಾ,
ತುಂಬಾ ಚೆನ್ನಾಗಿದೆ ಇದು ಕಂಪ್ಲೀಟ್ ಆಗಿ. ಇದು ಮೂವತ್ ಸಾವಿರ ರೂಪಾಯಿ, ನಲ್ವತ್ ಸಾವಿರ ರೂಪಾಯಿ, ಐವತ್ ಸಾವಿರ ರೂಪಾಯಿ ಮಾಡ್ತಾರೆ.
ಓಕೆ,
ನಮ್ದಲ್ಲಿ ಆಫರ್ ಅಲ್ಲಿ ನಿಮ್ಗೆ ಇಪ್ಪತ್ ಸಾವಿರ ರೂಪಾಯಿ ಕೊಡ್ತೀನಿ ಬನ್ನಿ ಸರ್.
ಹೊಸ ವರ್ಷ ಆಫರ್ ಎಲ್ಲ.
ಹೊಸ ವರ್ಷ ಆಫರ್, ಹೊಸ ಟ್ವೆಂಟಿ ಫಿಫ್ತ್ ಹೆಂಗ್ ಬರ್ತೈತೆ ಅದೇ ತರ ನಿಮ್ ಮನೆಗೆ ಅಕ್ವಾಕ್ಲೈನ್ ವಾಟರ್ ಪ್ಯೂರಿಫೈಯರ್ ಬರ್ತಾ ಐತೆ.
ಓಕೆ, ಧಮಾಕ, ಆರೋಗ್ಯನೇ ಕಾಪಾಡ್ಕೊಳ್ಳುತ್ತೆ.
ಯಾರೇ ಕಾಪಾಡ್ಬೇಕು ನೀವು. Thank you.
okay sir, ಈಗ ಕರ್ನಾಟಕದಲ್ಲಿ ಯಾವ್ಯಾವ ಜಿಲ್ಲೆ ಯಾವ ಜಿಲ್ಲೆಯಲ್ಲಿ ಆದ್ರೂ ಕಳಿಸ್ಕೊಡ್ತಾರೆ ಅವ್ರಿಗೆ?
ಎಲ್ಲಾದ್ರೂ ಇಲ್ಲಿ ಸರ್, ಆಲ್ ಓವರ್ ಇಂಡಿಯಾ ಅಲ್ಲಿ ಕಳಿಸ್ಕೊಡ್ತೀನಿ ಸರ್ ನಿಮ್ಗೆ.
ಓಕೆ ಸರ್, ಈಗ ಇದ್ರದ್ದು ನಾವು ಮೇಡ್ ಇನ್ ಇಂಡಿಯಾ ಅಂತ ಹೇಳಿದ್ರಿ, ವಾರಂಟಿ ಗ್ಯಾರಂಟಿ ಸರ್ವಿಸ್ ಯಾವ ತರ ಕೊಡ್ತಾರೆ ಅವ್ರಿಗೆ?
ಎಲ್ ಬೇಕು ಕಳಿಸ್ಕೊಡ್ತೀನಿ ಸರ್. ನೀವು ಬೇಕಾದ್ರೆ ಆನ್ಲೈನ್ ಬೇಕಾದ್ರೆ ನೀವು ಕಾಲ್ ಮಾಡ್ಬೋದು, ವಾಟ್ಸ್ಆಪ್ ಪ್ರಕಾರ ನಿಮ್ಗೆ ಲೊಕೇಶನ್ ಸಹ ಸಿಗುತ್ತೆ.
ಓಕೆ,
ಸೊ ಏನ್ ಬೇಕಾದ್ರೂ ನಿಮ್ಗೆ ಇಲ್ಲಿ ಬಂದ್ರೆ ವಿಸಿಟ್ ಮಾಡೋದು, ಇನ್ನ ಮಾಹಿತಿ ಕೊಡ್ತೀವಿ ಇದ್ರ ಜೊತೆ. ನಿಮ್ ಬೋರ್ ವಾಟರ್ಗೆ ಯಾವ್ದು, ಕಾವೇರಿ ವಾಟರ್ಗೆ ಯಾವ್ದು ಅಂಡ್ ಮಿಕ್ಸ್ ವಾಟರ್ಗೆ ಯಾವ್ದು ಅಂತ ಅನ್ನೋದು ಮಾಹಿತಿ ನಾವು ಕೊಡ್ತೀವಿ ನಿಮ್ಗೆ.
ಯಾವ್ಯಾವ ಏನೇನು ಸೂಟಬಲ್ ಆಗುತ್ತೆ ಅಂತ ಎಲ್ಲ ತಿಳಿಸ್ಕೊಡ್ತೀರಿ.
ಆಗುತ್ತೆ ಆ ಫಿಲ್ಟ್ರೇಷನ್ ನಾವು ಕೊಡ್ತೀವಿ ಸರ್ ಇದರಲ್ಲಿ.
ಓಕೆ,
ಅಂಡ್ ಇನ್ನೊಂದು ನಿಮ್ಗೆ ಆನ್ಲೈನ್ ಪೇಮೆಂಟ್ ಇದೆ. ಅಂಡ್ ಇನ್ನೊಂದು ಗುಡ್ ಆಫರ್ ಏನಂದ್ರೆ ಇ ಎಂ ಐ ಆಪ್ಷನ್ ಮಾಡ್ಕೊಡ್ತೀವಿ ಬಜಾಜ್ ಅಲ್ಲಿ ಮಾತ್ರ ನಿಮ್ಗೆ ಬಿ ಎಂ I ಮಾಡ್ಕೊಡ್ತೀವಿ.
ಇ ಎಂ I ಬೇಕಾದ್ರೆ ಮಾಡಿಕೊಡ್ತೀರಿ ಬಜಾಜ್ card ಇದ್ರೆ.
Out of Bangalore V R L, Transport, post office, courier ಮಾಡ್ಕೊಡ್ತೀವಿ ಸರ್ ನಿಮ್ಗೆ.
Courier. ಓಕೆ,
ಅಂಡ್ ಬ್ಯಾಂಗ್ಳೂರ್ ಅಲ್ಲಿ ನಿಮ್ಗೆ one year warranty with one installation, shipping ಎಲ್ಲ ನಮ್ದೇ ಇರುತ್ತೆ.
ಎಲ್ಲ ನಿಮ್ದೆ.
ಬ್ಯಾಂಗ್ಳೂರಲ್ಲಿ ಎಲ್ಲಾದ್ರೂ ಮೂಲೆಯಲ್ಲಿ ನೀವು ನಮ್ದೇ ಇನ್ಸ್ಟಲೇಷನ್ ಇರುತ್ತೆ ಸರ್, ನಮ್ದೇ ಇರುತ್ತೆ.
ಓಕೆ, ನಿಮ್ದೇ ಇದು. ಸರ್, ಈಗ ಇವ್ರದ್ದು ಏನಾದ್ರು ಅಂದ್ರೆ ಈಗ ಯೂಸ್ ಮಾಡೋ ಟೈಮಲ್ಲಿ ಸಣ್ಣ ಪುಟ್ಟ ಏನಾದ್ರು ಇದಾದ್ರೂ ಅವ್ರದ್ದೆಲ್ಲ ಪಾರ್ಟ್ ಸಿಗುತ್ತೆ ನಿಮ್ಮ ಹತ್ರ?
ಆರಾಮಾಗಿ ನೀವು ನೋಡ್ತಾ ಇದೀರಲ್ಲ ಕಂಪ್ಲೀಟ್ ಆಗಿ ಇದೆಲ್ಲ ನಿಮ್ಗೆ ಇಲ್ಲಿ ಏನಂದ್ರೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ರಾಷ್ಟ್ರಗಟ್ಲೆ ಅಲ್ಲ ಸರ್, ಇನ್ನ ತುಂಬಾ ಇದೆ ನಮ್ಮ ಹತ್ರ.
ಓಕೆ, ಎಲ್ಲ ರಾಶಿಗಟ್ಟಲೆ ಇಟ್ಬಿಟ್ಟಿದ್ದೀರಾ. ಓಕೆ,
ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ನಿಮ್ಗೆ ಮಾಹಿತಿ ಇಲ್ಲಿ ಸಿಗ್ಬಿಡುತ್ತೆ ಸರ್. ನೀವು ಕೇಳಿದ್ರಲ್ಲ ಸಾವಿರದ ಇನ್ನೂರು ರೂಪಾಯಿ ಅಂತ, ಇದನ್ನೇ ಸರ್ ಸಾವಿರದ ಇನ್ನೂರು ರೂಪಾಯಿ, ಬರೀ ಸಾವಿರದ ಇನ್ನೂರು ರೂಪಾಯಿ ಸರ್.
ಬರೀ ಸಾವಿರದ ಎಂಟುನೂರು ರೂಪಾಯಿ.
ಮಾರ್ಕೆಟ್ ಅಲ್ಲಿ ಎರಡೂವರೆ ಸಾವಿರ ಮೂರ್ ಸಾವಿರ ರೂಪಾಯಿ ಮಾಡ್ತಾರೆ, ನಮ್ಮಲ್ಲಿ ಬರೀ ಸಾವಿರದ ಇನ್ನೂರು ರೂಪಾಯಿ ಸಿಗುತ್ತೆ ಸರ್.
ಓಕೆ, ನೆಕ್ಸ್ಟ್ ಯಾವ ತರ ಸರ್?
ಇದು U V F market price ಅಲ್ಲಿ ನಿಮ್ಗೆ ಆರೂವರೆ ಸಾವಿರ ಏಳು ಸಾವಿರ ರೂಪಾಯಿ ಇದೆ, ನಮ್ಮಲ್ಲಿ ನಿಮ್ಗೆ ಮೂರುವರೆ ಸಾವಿರ ರೂಪಾಯಿ ಕೊಡ್ತೀವಿ, ಮೂರುವರೆ ಸಾವಿರ.
ಬರೀ ಮೂರುವರೆ ಸಾವಿರಗೆ. ಓಕೆ,
ಇದೆಲ್ಲ ಅಂಡರ್ the sink, ಈಗೆಲ್ಲ ಮಾಡರ್ನ್ ನಡೀತಿರೋದು ಅಂಡರ್ the sink.
ಹೌದು.
ಸಿಂಕ್ ಕೆಳಗಡೆ ಏನ್ ಬೇಕು ಅನ್ನೋದು ನಿಮ್ಗೆ ಇದ್ರಲ್ಲಿ ಸಿಗ್ಬಿಡುತ್ತೆ ಸರ್.
ಓಕೆ
ಸೊ ಇದ್ರ ಜೊತೆ ಫಾಸೆಟ್ ಬರುತ್ತೆ ನಿಮ್ಗೆ ಕಂಪ್ಲೀಟ್ ಆಗಿ.
ಓಕೆ,
ಸೊ ಇದೆಲ್ಲ ಇನ್ನೊಂದು, ನೀವು ಈ ಚಳಿಗಾಲದಲ್ಲಿ ಬೆಚ್ಚು ನೀರ್ ಬೇಕು ಅಂತ ಹೇಳ್ತೀರಲ್ಲ, ಸೊ ಈ ವಾಟರ್ ಇದ್ರಲ್ಲಿ water normal ಎಲ್ಲಾನು ಬರುತ್ತೆ ಸರ್ ಮಾರ್ಕೆಟ್.
ಹೌದು. Hot water, cold water, normal water ಎಲ್ಲ ಬರುತ್ತೆ ಆಲ್ ಇನ್ ಒನ್ ಇದರಲ್ಲಿ.
ಹೌದು ಸರ್.
ಓಕೆ
ಸೊ ಇದರಲ್ಲಿ ಡಿಟಾಕ್ಸ್ ಇರುತ್ತೆ, ವೆಜಿಟೇಬಲ್ ಡಿಟಾಕ್ಸ್ ಬರುತ್ತೆ ನಿಮ್ಗೆ.
ಓಕೆ,
ಮಾರ್ಕೆಟ್ ಪ್ರೈಸ್ ನಿಮ್ಗೆ ನಲ್ವತ್ತೈದು ಸಾವಿರ ರೂಪಾಯಿ ಇದೆ, ನಿಮ್ ಕಡೆ ಬರೋವ್ರಿಗೆ ಬರೀ ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಡ್ತೀವಿ, ಬರೀ ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಡ್ತೀವಿ ಸರ್.
ಬರೀ ಇಪ್ಪತ್ತೆರಡು ಸರ್, ಎಲ್ಲ ಫಿಫ್ಟಿ ಪರ್ಸೆಂಟ್. ಓಕೆ
ನೀವು ನೋಡ್ತಾ ಇದೀರಲ್ಲ ನಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಅಸೆಂಬ್ಲಿ ಎಲ್ಲ ಕೇಳಿದ್ರೆ, ಸೊ ಇಲ್ಲ ನೀವು ನೋಡ್ತಿದ್ರಲ್ಲ ಎಲ್ಲ ನಮ್ದೇ ಅಸೆಂಬಲ್ ಆಗ್ತಾ ಇರುತ್ತೆ, ಎಲ್ಲ ನಾವೇ ಮಾಡ್ತೀವಿ ಸರ್.
ಓಕೆ, ಎಲ್ಲ ನೀವೇ ಮಾಡ್ತೀರಾ ಅಸೆಂಬಲ್? Okay
ಇದೆಲ್ಲ ಎಲ್ಲೂ ಉಡ್ಸ್ಕೊಳಂಗಿಲ್ಲ ಟೆಕ್ನಿಷಿಯನ್ ಎಲ್ಲ ನಮ್ಮ ಹತ್ರ ಹುಡುಗರು ಎಲ್ಲ ತುಂಬಾ ಫಾಸ್ಟ್ ಆಗಿ ಚುರುಕಾಗಿದ್ದಾರೆ.
okay
ಒಂದ್ಸತಿ ಸಿಸ್ಟಮ್ ನೋಡಿದ್ರೆ ಏನ್ ಸರ್ವಿಸ್ ಮಾಡ್ಬೇಕು ಅಂತಾನು ಹೇಳ್ಬಿಡ್ತಾರೆ.
okay,
ಎಲ್ಲ ರೀಸನಬಲ್ ಅಂಡ್ ಬೆಸ್ಟ್ ನಿಮ್ಗೆ ಕ್ಲೀನ್ ಆಗಿ ನಿಮ್ಗೆ ಸರ್ವಿಸ್ ಮಾಡ್ಕೊಡ್ತಾರೆ,
ಪ್ಯಾಕಿಂಗ್ ಎಲ್ಲ ಏನೇ ಇದ್ರೆ ನೀಟಾಗಿ ಮಾಡಿ ಕಳ್ಸ್ಕೊಡ್ತೀರಾ?
ಎಲ್ಲ ನೀಟಾಗಿ ಮಾಡ್ಕೊಳಿಸ್ಕೊಡ್ತೀವಿ ಸರ್.
ಹೊಸ ವರ್ಷಕ್ಕೆ ಏನೇನು ಹೇಳ್ತೀರಾ ವೀಕ್ಷಕರಿಗೆ?
ಸರ್ ಖಂಡಿತ ಎಲ್ಲರಿಗೂ ಆರೋಗ್ಯ ಇರೋಕ್ಕೆ ನಾನು ಬಯಸ್ಕೊಂತೀನಿ. ಎಲ್ಲಾರ್ಗು ಹೆಲ್ತಿ ಆಗಿರ್ಬೇಕು. ದುಡ್ಡು is not important, health is important. ಏನ್ ಹೇಳಿ, ಹೆಲ್ತ್ ಇಂಪಾರ್ಟೆಂಟ್ ಇದ್ರೆ ನಾವೆಲ್ಲ ಭಾಗ್ಯ, ಎಲ್ ಬೇಕಾದ್ರೂ ನಾವು ಬದುಕೊಂಬೋದು.
ಆರೋಗ್ಯವೇ ಭಾಗ್ಯ. ಖಂಡಿತ
ಅದನ್ನ ನೀವ್ ಎಲ್ ಬರ್ಬೇಕಂದ್ರೆ ಈ ಅಕ್ವಾಕ್ಲೈನ್ water purifier ಬಂದ್ರೆ ನೀವು ಪರ್ಚೇಸ್ ಮಾಡ್ಬೇಕು.
ಮನೆ ಮನೆಗೆ ತಗೋಬೇಕು, ಮನೆ ಮನೆಗೆ ಇಡ್ಬೇಕು.
ಮನೆ ಮನೆಗೂ ತಗೊಬೇಕು, ಊರೂರು ಹಳ್ಳಿ ಹಳ್ಳಿಯಲ್ಲೂ ನಾವು ಕಳಿಸ್ಕೊಡ್ತೀವಿ. ಸೊ ಕಂಪ್ಲೀಟ್ ಆಗಿ ನೀವು ತುಂಬಾ ಅಂದ್ರೆ ತುಂಬಾ ಆಫರ್ ಕೊಡ್ತಾ ಇದೀವಿ, ಫಿಫ್ಟಿ ಪರ್ಸೆಂಟ್ ಆಫ್. ಅಂಡ್ ನೀವು ಕಾಲ್ ಮಾಡಿ, ನಂಬರ್ ಇದೆ ಅದ್ರಲ್ಲಿ. ಸೊ ಏನು ಮಾಹಿತಿ ಅಂದ್ರೆ ನಮ್ ಬ್ಯಾಕ್ ಎಂಡ್ ಟೀಮ್ಸ್ ಇರುತ್ತೆ, ಅವ್ರು ಸಹ ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಸೊ ಸ್ಟೋರ್ ಬಂದ್ರೆ ಕಂಪ್ಲೀಟ್ ನಾನು ಇನ್ನ ಸಜೆಸ್ಟ್ ಮಾಡ್ತೀನಿ ನಿಮ್ಗೆ ಇನ್ನ ಯಾವ ತರ ಬೇಕು ಅನ್ನೋದು.
Okay sir, thank you.
Thank you sir.